ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರಗಳು. ಆಲ್ರೆಡಿ ಇವಾಗ ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗಿದೆ. ಈ ಮಾವಿನಕಾಯಲ್ಲಿ ನಾವು ಮನೆಯಲ್ಲೇ ಮಕ್ಕಳು ಇರೋ ಮನೆಯಲ್ಲಿ ಈಸಿಯಾಗಿ ಜಾಮ್ ಮಾಡ್ಬೋದು. ಈ ಜಾಮ್ನ ಹೇಗೆ ಮಾಡೋದು ಅಂತ ತೋರಿಸ್ತೇನೆ ಬನ್ನಿ. ಈ ಹೋಮ್ ಮೇಡ್ ಮಾವಿನಕಾಯಿಯ ಜಾಮ್ ಮಾಡೋದಕ್ಕೆ ನಮ್ಗೆ ಮುಖ್ಯವಾಗಿ ಬೇಕಾಗಿರೋದು ಕಾಯಿ ಮಾವಿನಕಾಯಿ. ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಮಾವಿನಕಾಯಲ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಆಮೇಲೆ ಸಕ್ಕರೆ, ತುಪ್ಪ. ನಿಮಗೆಲ್ಲಾದರೂ ಖಾರ ಬೇಕು ಅಂತಾದರೆ ನೀವು ಒಂದು ಸ್ವಲ್ಪ ಮೆಣಸಿನ ಹುಡಿ ಹಾಕ್ಕೋಬೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ತುಂಬ ಸುಲಭ, ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಈಸಿಯಾಗಿ ಜಾಮ್ ಮಾಡ್ಬೋದು. ಇದನ್ನ ನೀವು ದೋಸೆ ಅಥವಾ ಈ ಥರ ಏನಾದರೂ ತಿಂಡಿ ಮಾಡಿದಾಗ ಅದ್ರ ಜೊತೆ ತಿನ್ಬೋದು. ಫಸ್ಟಿಗೆ ನಾವಿದನ್ನ ಮಾವಿನಕಾಯಿನ ಇದ್ರ ತೊಟ್ ಮೇಲ್ಗಡೆ ಪೋರ್ಷನ್ ತೆಗಿಬೇಕು, ಆಮೇಲೆ ಇದ್ರ ಸ್ಕಿನ್ ತೆಗಿಬೇಕು. ಈ ಥರ ಎಲ್ಲ ಸಿಪ್ಪೆನೂ ತೆಗೆದಾದ್ಮೇಲೆ ಇದನ್ನ ತು ತುರಿಬೇಕು. ಇದನ್ನ ಫುಲ್ ಈ ಥರ ತುರ್ಕೊಳ್ಳಿ. ನಾನು ಎರಡು ಮಾವಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ಇವಾಗ ನಾವು ಇದಕ್ಕೆ ಪಾಕನ ಮಾಡೋಣ. ಇಲ್ಲಿ ಮಾವಿನಕಾಯಿ ಎಲ್ಲಾದರೂ ಹುಳಿ ತುಂಬ ಇತ್ತು ಅಂದರೆ ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕಬೇಕಾಗುತ್ತೆ. ಮಾವಿನಕಾಯಿಯ ಡಬಲ್ ಅಂದರೆ ಇದು ಒಂದು ಅಂದಾಜು ಈ ಗ್ಲಾಸಲ್ಲಿ ಎರಡು ಗ್ಲಾಸಷ್ಟು ಬರುತ್ತೆ. ಅದಕ್ಕೆ ನಾನು ಒಂದು ನಾಲ್ಕು ಗ್ಲಾಸಷ್ಟು ಸಕ್ಕರೆನ ಹಾಕ್ತೀನಿ. ಬನ್ನಿ ಇವಾಗ ಪಾಕ ಮಾಡೋಣ. ನಾನು ಆಲ್ರೆಡಿ ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ನಾನಿವಾಗ ನಾಲ್ಕು ಗ್ಲಾಸಷ್ಟು ಸಕ್ಕರೆನ ತಗೋತಾ ಇದ್ದೀನಿ, ಯಾಕಂದರೆ ಇದು ಹುಳಿ ಇದೆ ಮಾವಿನಕಾಯಿ ತುಂಬ. ಇವಾಗ ಸಕ್ಕರೆ ಹಾಕಾದ್ಮೇಲೆ ನಾನು ಇದಕ್ಕೆ ಒಂದು ಹತ್ತತ್ರ ಒಂದು ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ. ಇದು ಪಾಕ ಮಾಡಬೇಕಲ್ಲ, ಅದಕ್ಕೋಸ್ಕರ. ಇದು ಅಂದರೆ ತಿ ಒಂದು ಸ್ವಲ್ಪ ಪಾಕ ಬರೋ ತನಕ ಕುದಿಸಿದ್ನ.
ಈ ಸಕ್ಕರೆ ಎಲ್ಲ ಕರಗಿ ನೀರಾಗುತ್ತೆ ನೋಡಿ. ಇವಾಗಿದು ಒಂದೆಳೆ ಪಾಕ ಆಗಷ್ಟು ಆಗಿದೆ, ಸಕ್ಕರೆ ಚೆನ್ನಾಗಿ ಕುದ್ದಿದೆ. ಇದನ್ನ ಕರ್ ಇದು ತಳ ಹಿಡಿಯೋದಾಗೆ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಒಂದೆಳೆ ಪಾಕ ಬಂದಾದಮೇಲೆ ಇವಾಗ ಇದು ಆಗಿದೆ. ನಾನಿದಕ್ಕೆ ಇವಾಗ ತುರಿದಿರೋ ಮಾವಿನಕಾಯಿನ ಹಾಕ್ತೀನಿ. ಇದನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಆಲ್ರೆಡಿ ಮಾವಿನಕಾಯಿ ಹುಳಿ ಇದೆ, ಸ್ವೀಟಿಗೆ ಸಕ್ಕರೆನೂ ಹಾಕಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಖಾರ ಇದ್ದರೆ ಇನ್ನೂ ಟೇಸ್ಟ್ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಈ ಮೂರು ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಹಾಕಾದ್ಮೇಲೆ ಇದನ್ನ ನಾವು ಈ ಥರ ತಿರುಗಿಸ್ತಾನೇ ಇರಬೇಕು. ಇದು ಆಲ್ರೆಡಿ ಇವಾಗ ನೀರಾಗಿದೆಯಲ್ಲ, ಇದು ನೆಕ್ಸ್ಟ್ ಕುದ್ದು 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 ಗಟ್ಟಿಯಾಗುತ್ತೆ. ನಾನು ಫ್ಲೇಮ್ ಆವಾಗಲೇ ಹಾಕಬೇಕಾದ್ರೆ ಸ್ವಲ್ಪ ಲೋ ಅಲ್ಲಿ ಇಟ್ಕೊಂಡಿದ್ದೆ, ಯಾಕಂದರೆ ಸಕ್ಕರೆ ಆಮೇಲೆ ತಳ ಹಿಡಿದು ಹಾಳಾಗುತ್ತೆ ಅಂತ. ಇವಾಗ ನಾನು ಫುಲ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಮಗಿಸ್ತಾ ಇರಿ. ನೋಡಿ, ಇವಾಗ ಇದು ಆಗಿದೆ. ಇಷ್ಟು ಕನ್ಸಿಸ್ಟೆನ್ಸಿ ಆಗೋ ತನಕ ಇದನ್ನ ನೀವು ಚೆನ್ನಾಗಿ ಕುದಿಸ್ಬೇಕು. ಆವಾಗಲೇ ನೋಡಿದ್ರಲ್ಲ, ಆವಾಗಲೇ ಎಷ್ಟು ನೀರಾಗಿತ್ತು. ಆಮೇಲೆ ನೋಡಿ ಇವಾಗ ಇಷ್ಟು ಗಟ್ಟಿ ಆಗೋ ತನಕ ಕುದಿಸಿ. ಆಲ್ರೆಡಿ ಇವಾಗ ಪರಿಮಳನೂ ಅಷ್ಟೇ ಒಂಥರ ಚೇಂಜ್, ನಿಮ್ಮ ಪರಿಮಳ ಮನೆ ತುಂಬ ಪರಿಮಳ ಬರ್ತಿದೆ, ಆ ಥರ ಪರಿಮಳ ಬರುತ್ತೆ. ಮತ್ತು ಇದು ಇನ್ನೂ ಗಟ್ಟಿ ಆಗುತ್ತೆ. ನೀವು ಆಫ್ ಮಾಡಾದಮೇಲೆ, ಗ್ಯಾಸ್ ಆಫ್ ಮಾಡಾದಮೇಲೆ ಇದು ಇನ್ನೂ ಗಟ್ಟಿ ಆಗುತ್ತೆ. ಸೊ ಇದು ಗ್ಯಾಸ್ ಆಫ್ ಮಾಡಾದ್ಮೇಲೆ ಈಗ ಗಟ್ಟಿ ಆಗ್ತಾನೇ ಬರ್ತಾ ಇದೆ. ಹಾಗಾಗಿ ನಾನೀಗ ಇದಕ್ಕೆ ತುಪ್ಪ, ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ, ಯಾಕಂದರೆ ನಮಗೆ ಅದು ಪಾತ್ರೆಯಿಂದ ತೆಗಿಯೋಕೆ ಬರಬೇಕು. ಇದನ್ನ ಹಾಕಾದ್ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಮತ್ತು ಇದನ್ನ ನೀವು ತುಂಬ ದಿನಗಳ ಕಾಲ, ಅಂದರೆ ನೀವು ಪಾಕ ಸರಿಯಾಗಿ ಮಾಡಿಟ್ಟಿರ ಇಟ್ಟಿದ್ದರೆ ಇದನ್ನ ತುಂಬ ದಿನಗಳ ಕಾಲ, ಅಂದರೆ ಒಂದು ತ್ರೀ ಮಂತ್ಸ್ ತನಕನೂ ಫ್ರಿಜ್ಜಲ್ಲಿ ಇಟ್ಕೊಂಡು ಆರಾಮ್ಸೆ ತಿನ್ಬೋದು. ಇದನ್ನ ಚಪಾತಿ, ದೋಸೆ ಈ ಥರ ನಾವು ಮಾಡಿದಾಗ ಮನೆಯಲ್ಲಿ ಯಾವುದೇ ರೀತಿ ಪದಾರ್ಥ ಏನಾದರೂ ಇಲ್ಲ ಅಂದರೆ ಈ ಜಾಮ್ನ ಉಪಯೋಗಿಸ್ಬಿಟ್ಟು ತಿನ್ಬೋದು. ಮತ್ತು ಈ ಜಾಮಲ್ಲಿ ನಾನು ಯಾವುದೇ ರೀತಿ ಕೆಮಿಕಲ್ಸು ಏನು ಆ್ಯಡ್ ಮಾಡಿಲ್ಲ, ಮನೆಯಲ್ಲೇ ಇರೋ ಇಂಗ್ರೀಡಿಯೆಂಟ್ಸ್ ಉಪಯೋಗಿಸ್ಕೊಂಡು ಮಾಡಿದ್ದೀನಿ. ಹಾಗಾಗಿ ತುಂಬ ಸೇಫು. ನೀವು ಈ ಥರ ಜಾಮ್ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ. ನೋಡಿ, ಇದು ಗಟ್ಟಿ ಆಗ್ತಾ ಬರ್ತಾ ಇದೆ, ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ನೀವು ಗ್ಯಾಸ್ ಆಫ್ ಮಾಡಿ ಸೈಡ್ ಇಟ್ಟಾದಮೇಲೆ ಗಟ್ಟಿಯಾಗುತ್ತೆ. ನೋಡಿ, ಇದು ಇದೇ ರೀತಿ ಗಟ್ಟಿ ಆಗ್ತಾ ಹೋಗುತ್ತೆ. ಇದನ್ನ ನಾವು ಈ ಥರ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ಈ Homemade Jam recipe ನಿಮಗೆ ಇಷ್ಟ ಆಗಿದ್ದಲ್ಲಿ ನೀವಿನ್ನೂ Shravyas Universe ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ.